ಬಂಧನದಿ ಸಿಲುಕಿದ್ದ ಶುಕದಂತೆ ಒದ್ದಾಡಿ ಬಂಧವನು ಮರೆತಿದ್ದ ಭಾರತೀಜ ಮಂದೆಯನು ಬಿಟ್ಟಗಲಿ ಒಂಟಿಯಾದರೆ ಹೇಗೆ ಅಂಧನಂತಾಗೆ ದಿಟ್ಟಿ ಮಾಯ. ಬಂಧನದಿ ಸಿಲುಕಿದ್ದ ಶುಕದಂತೆ ಒದ್ದಾಡಿ ಬಂಧವನು ಮರೆತಿದ್ದ ಭಾರತೀಜ ಮಂದೆಯನು ಬಿಟ್ಟಗಲಿ ಒಂಟಿಯಾದರೆ ಹೇಗೆ ಅಂಧನಂತಾಗೆ ದಿಟ್ಟಿ ಮಾಯ. ಬೆತ್ತದೇಟನು ಸಹಿಸಿ ಗುಂಡಿಗೆದೆಯೊಡ್ಡಿದರು ಸತ್ತವರ ಲೆಕ್ಕವನು ಮಾಡಲಳವೇ. ಕತ್ತಲೆಯ ಕೋಣೆಯಲ್ಲಿ ಬಳಲುತ್ತ ಕುಸಿಯದೆ ಎತ್ತರಿಸಿ ಕೇಳಿದರು ಯಾಕೆ ಅಳುವೆ. ಬೆತ್ತದೇಟನು ಸಹಿಸಿ ಗುಂಡಿಗೆದೆಯೊಡ್ಡಿದರು ಸತ್ತವರ ಲೆಕ್ಕವನು ಮಾಡಲಳವೇ. ಕತ್ತಲೆಯ ಕೋಣೆಯಲ್ಲಿ ಬಳಲುತ್ತ ಕುಸಿಯದೆ ಎತ್ತರಿಸಿ ಕೇಳಿದರು ಯಾಕೆ ಅಳುವೆ. ಬಂಧನದಿ ಸಿಲುಕಿದ್ದ ಶುಕದಂತೆ ಒದ್ದಾಡಿ ಬಂಧವನು ಮರೆತಿದ್ದ ಭಾರತೀಜ ಮಂದೆಯನು ಬಿಟ್ಟಗಲಿ ಒಂಟಿಯಾದರೆ ಹೇಗೆ ಅಂಧನಂತಾಗೆ ದಿಟ್ಟಿ ಮಾಯ. ಸೆರೆ ಸಿಕ್ಕ ವೀರರನು ಕೈದಿಯಾಗಿಸಿ ತಳ್ಳಿ ಕರೆದೊಯ್ಯ ಸೇರಿದರು ಅಂಡಮಾನ. ಕರಗುತ್ತ ಬಗ್ಗದೆಯೇ ಸತ್ತವರು ಅಲ್ಲಿಯೇ ನರಳುತ್ತ ಕಳೆಯುತ್ತ ಜೀವಮಾನ. ಸೆರೆ ಸಿಕ್ಕ ವೀರರನು ಕೈದಿಯಾಗಿಸಿ ತಳ್ಳಿ ಕರೆದೊಯ್ಯ ಸೇರಿದರು ಅಂಡಮಾನ. ಕರಗುತ್ತ ಬಗ್ಗದೆಯೇ ಸತ್ತವರು ಅಲ್ಲಿಯೇ ನರಳುತ್ತ ಕಳೆಯುತ್ತ ಜೀವಮಾನ. ಬಂಧನದಿ ಸಿಲುಕಿದ್ದ ಶುಕದಂತೆ ಒದ್ದಾಡಿ ಬಂಧವನು ಮರೆತಿದ್ದ ಭಾರತೀಜ ಮಂದೆಯನು ಬಿಟ್ಟಗಲಿ ಒಂಟಿಯಾದರೆ ಹೇಗೆ ಅಂಧನಂತಾಗೆ ದಿಟ್ಟಿ ಮಾಯ. ಕಡು ಕಷ್ಟದಿಂದಲೇ ಕರಿನೀರ ಶಿಕ್ಷೆಯನ್ನು ಬಡಬಡಿಸದೆಯೇ ನುಂಗಿ ಸಹಿಸಿದವರೇ ಬಿಡುಗಡೆಯ ಸುಖಕ್ಕಾಗಿ ಬಾಳನ್ನು ಕೊಟ್ಟವರು ಗುಡಿಯೆದೆಯ ವಾಸಿಗಳೇ ಮಹಾವೀರರೇ. ಕಡು ಕಷ್ಟದಿಂದಲೇ ಕರಿನೀರ ಶಿಕ್ಷೆಯನ್ನು ಬಡಬಡಿಸದೆಯೇ ನುಂಗಿ ಸಹಿಸಿದವರೇ ಬಿಡುಗಡೆಯ ಸುಖಕ್ಕಾಗಿ ಬಾಳನ್ನು ಕೊಟ್ಟವರು ಗುಡಿಯೆದೆಯ ವಾಸಿಗಳೇ ಮಹಾವೀರರೇ. ಬಂಧನದಿ ಸಿಲುಕಿದ್ದ ಶುಕದಂತೆ ಒದ್ದಾಡಿ ಬಂಧವನು ಮರೆತಿದ್ದ ಭಾರತೀಜ ಮಂದೆಯನು ಬಿಟ್ಟಗಲಿ ಒಂಟಿಯಾದರೆ ಹೇಗೆ ಅಂಧನಂತಾಗೆ ದಿಟ್ಟಿ ಮಾಯ. ಬಂಧನವ ಕಳಚುತ್ತ ಹೋರಾಡಿ ಗೆದ್ದವರು ಸಿಂಧುವಿನ ತೆರದಲ್ಲಿ ನಿಮ್ಮ ಭಕ್ತಿ. ಸಂದವರು ನಾಡಿಗಾಗಿಯೇ ದುಡಿದು ಇತಿಹಾಸ ಬೆಂದವರು ನೀವು ನಮ್ಮ ನಾಡ ಶಕ್ತಿ. ಬಂಧನವ ಕಳಚುತ್ತ ಹೋರಾಡಿ ಗೆದ್ದವರು ಸಿಂಧುವಿನ ತೆರದಲ್ಲಿ ನಿಮ್ಮ ಭಕ್ತಿ. ಸಂದವರು ನಾಡಿಗಾಗಿಯೇ ದುಡಿದು ಇತಿಹಾಸ ಬೆಂದವರು ನೀವು ನಮ್ಮ ನಾಡ ಶಕ್ತಿ. ಬಂಧನದಿ ಸಿಲುಕಿದ್ದ ಶುಕದಂತೆ ಒದ್ದಾಡಿ ಬಂಧವನು ಮರೆತಿದ್ದ ಭಾರತೀಜ ಮಂದೆಯನು ಬಿಟ್ಟಗಲಿ ಒಂಟಿಯಾದರೆ ಹೇಗೆ ಅಂಧನಂತಾಗೆ ದಿಟ್ಟಿ ಮಾಯ.
ಬಿಡುಗಡೆಗೆ ಹೋರಾಡಿ ಛಾತಿಯನು ತೋರಿದಿರಿ, ಕೊಡುಗೆ ಸಿಕ್ಕಿತು ಬೇಗ ನಿಮಗೆ ನೇಣು. ಗಡಿಯಲ್ಲಿ ಕಾಯುತ್ತ ವೈರಿಗಳ ಸದೆಬಡಿಯೇ ಮಡಿಯುವ ಯೋಧರಿಗೆ ನಾವು ಶರಣು. ಬಿಡುಗಡೆಗೆ ಹೋರಾಡಿ ಛಾತಿಯನು ತೋರಿದಿರಿ, ಕೊಡುಗೆ ಸಿಕ್ಕಿತು ಬೇಗ ನಿಮಗೆ ನೇಣು. ಗಡಿಯಲ್ಲಿ ಕಾಯುತ್ತ ವೈರಿಗಳ ಸದೆಬಡಿಯೇ ಮಡಿಯುವ ಯೋಧರಿಗೆ ನಾವು ಶರಣು. ಬಂಧನದಿ ಸಿಲುಕಿದ್ದ ಶುಕದಂತೆ ಒದ್ದಾಡಿ ಬಂಧವನು ಮರೆತಿದ್ದ ಭಾರತೀಯ ಮಂದೆಯನು ಬಿಟ್ಟಗಲಿ ಒಂಟಿಯಾದರೆ ಹೇಗೆ ಅಂಧನಂತಾಗಿ ದಿಟ್ಟಿ ಮಾಯ. ಬಂಧನದಿ ಸಿಲುಕಿದ್ದ ಶುಕದಂತೆ ಒದ್ದಾಡಿ ಬಂಧವನು ಮರೆತಿದ್ದ ಭಾರತೀಯ ಮಂದೆಯನು ಬಿಟ್ಟಗಲಿ ಒಂಟಿಯಾದರೆ ಹೇಗೆ ಅಂಧನಂತಾಗೆ ಬಿಟ್ಟಿ ಮಾಯ, ಅಂಧನಂತಾಗೆ ದಿಟ್ಟಿ ಮಾಯ, ಅಂಧನಂತಾಗೆ ದಿಟ್ಟಿ ಮಾಯ.